ಚಾಂಪಿಯನ್ ಟ್ರೋಫಿಯಲ್ಲಿ ಈಗಾಗಲೇ ಬೀಳಗಿ ತಾಲೂಕಿನ ಎರಡು ಪ್ರತಿಷ್ಠಿತ ತಂಡಗಳು ಉಪಾಂತ್ಯ ಪಂದ್ಯಕ್ಕೆ ಲಗ್ಗೆ ಇಟ್ಟಿದ್ದಾವೆ. ಉಪಾಂತ್ಯ ಪಂದ್ಯಕ್ಕೆ ಮೊದಲನೇ ತಂಡವಾಗಿ ಗುರುಲಿಂಗೇಶ್ವರ ಅರಕೇರಿ ಆದರೆ, ಎರಡನೇ ತಂಡವಾಗಿ ಸೋಮಲಿಂಗೇಶ್ವರ ತೆಗ್ಗಿ, ಮೂರನೇ ತಂಡವಾಗಿ ಮಾರುತೇಶ್ವರ ಸೋರ್ಗಾವಿ. ಪ್ರಸ್ತುತ ಪಂದ್ಯದಲ್ಲಿ ಜಮಖಂಡಿ ತಾಲೂಕಿನ ಹಾಗೂ ಬೀಳಗಿ ತಾಲೂಕಿನ ಮಧ್ಯ ಪಂದ್ಯ ನಡೀತಾ ಇದೆ. ಸೊನ್ನ ತಂಡದಲ್ಲಿ ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಪ್ರತಿನಿಧಿಸಿರ್ತಕ್ಕಂಥ ಆಟಗಾರರು, ರಾಷ್ಟ್ರೀಯ ಕಬಡ್ಡಿ ಆಟಗಾರ ವಿಜಯ್ ಅವರಿದ್ದಾರೆ. ತಂಡದ ಪ್ರಭಾವಿ ಪ್ರಮುಖ ದಾಳಿಗಾರ, ರೈಟ್ ಕಾರ್ನರ್ ಇನ್ನಲ್ಲಿ ಆಡ್ತಕ್ಕಂಥ ಎತ್ತರಲಿನ ನೀಳಕಾಯದ ಆಟಗಾರ, ಜೆರ್ಸಿ ನಂಬರ್ 5ರಲ್ಲಿ ತಮ್ಮನ್ನು ಗುರುತಿಸಿಕೊಳ್ತಾ ಇದ್ದಾರೆ ವಿಜಯ್ ಅವರು. ಹಲವಾರು ಪಂದ್ಯಾವಳಿಗಳಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಪ್ರಭಾವಿ ದಾಳಿಗಾರ. ಮೊದಲ ದಾಳಿಯಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖಾ ನೌಕರರು ರಾಜೀವ್ ಅವರು 8 ನಂಬರ್ ಜೆರ್ಸಿಯಲ್ಲಿ ಕವಟಗಿ ತಂಡದ ಪರವಾಗಿ ಆಡ್ತಾ ಇದ್ದಾರೆ.
ದಾಳಿಯಲ್ಲಿ ರಾಷ್ಟ್ರೀಯ ತಾರ ವಿಜಯ್, ಕರ್ನಾಟಕದ ಪರವಾಗಿ ಸೀನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ ಅನ್ನು ಆಡತಕ್ಕಂಥ ಆಟಗಾರ, ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ದಾಳಿಗಾರರಲ್ಲಿ ಒಬ್ಬ. ಅದೇ ರೀತಿಯಾಗಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾನಿಲಯದ ಯೂನಿವರ್ಸಿಟಿ ಬ್ಲೂ. ಓ ವಿಜಯ್, ಮೊದಲ ದಾಳಿಯಲ್ಲಿ ವಿಜಯ್ ರವರ ಬಂಧನದೊಂದಿಗೆ ಅಲ್ಲಿ ಬೋನಸ್ ಅಂಕ ಕೂಡ. ಎರಡು ತಂಡದ ಖಾತೆ ಒಂದು ದಾಳಿಯಲ್ಲಿ ಓಪನ್.
ರಾಜು ಮೇಲೆ ನಿಮ್ಮ ಸರ್, ದೇವೇಂದ್ರ ಯಳಗುದ್ರಿ ಸರ್ ಎಲ್ಲಿದ್ರಿ? ಬರೀ ತೀರ್ಪುಗಾರರು ಕಬಡ್ಡಿ ಅಂಕಣಕ್ಕೆ ಬರೀ ಸರ್, ನಿಮ್ಮನ್ನು ಸಾಕಷ್ಟು ಬಾರಿ ಕರೆ ನೀಡ್ತಾ ಇದ್ದೀವಿ. ಪಂದ್ಯ ನಡೀತಾ ಇದ್ದಾವೆ, ದಯವಿಟ್ಟು ತಾವು ಇಲ್ಲೇ ಬರಬೇಕು.
ದಾಳಿಯಲ್ಲಿ ಪ್ರೇಕ್ಷಕರ ಅಪೇಕ್ಷೆ ಆಟಗಾರ ಬಾಹುಬಲಿ ಈ ಒಂದು ಪಂದ್ಯಾವಳಿಯಲ್ಲಿ ಅಂತ ಖ್ಯಾತಿಯಾಗಿದ್ದಾರೆ. ಜರ್ಸಿ ನಂಬರ್ 44 ಶಿವು.
ಎರಡನೆಯ ಈ ಪಂದ್ಯ ಮುಗಿದ ನಂತರ ಮುಂದಿನ ಪಂದ್ಯ, ಮೊದಲನೇ ಉಪಾಂತ್ಯ ಪಂದ್ಯದಲ್ಲಿ ಸ್ಥಳೀಯ ಆಟಗಾರರು ತಮ್ಮ ಹೋಮ್ ಪಿಚ್ ಅಲ್ಲಿ ಆಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯೂ ಜೆರ್ಸಿಯಲ್ಲಿ. ಕಾಯ್ದು ನೋಡೋಣ. ಬಾಗಲಕೋಟೆ ಜಿಲ್ಲೆಯ ರೈಡ್ ಮಷಿನ್ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಬ್ಲು ಅವರು ಮುಂದಿನ ಪಂದ್ಯದಲ್ಲಿ ಸಿಗ್ತಾ ಇದ್ದಾರೆ ನಮಗೆ ನೋಡ್ಲಿಕ್ಕೆ. Do or die, decide raid, third raid.
Do or die, ಮಾಡು ಇಲ್ಲವೇ ಮಡಿ, ಅಂಕ ಪಡಿ, ಇಲ್ಲದಿದ್ದರೆ ಆಚೆಗೆ ನಡಿ. 1-1 ಸಮಬಲದ ಹೋರಾಟ. ಜರ್ಸಿ ನಂಬರ್ 8 ರಾಜು, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಆಟಗಾರ. ಅಲ್ಲಿ ಒಂದು ಸಂಘಟಿತ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ ಸೊನ್ನ ತಂಡದ ಆಟಗಾರರು. ರೈಡ್ is out, point ಸೊನ್ನ.
ವಿಜಯ್ ಅವರ ಆಗಮನ ಆಗ್ತಾ ಇದೆ, ಕಾಯ್ದು ನೋಡೋಣ. ಕಳೆದ ದಾಳಿಯಲ್ಲಿ ಟ್ಯಾಕಲ್ ಆಗಿರ್ತಕ್ಕಂಥ ಆಟಗಾರ ಮತ್ತೆ ದಾಳಿ ಭಾಗದಲ್ಲಿ ವಿಜಯ್ ಅವರು, ಒಳ್ಳೆಯ ದಾಳಿ ಆಗ್ತಾ ಇದೆ, ಮತ್ತೆ ವಿಜಯ್ ಅವರ ಬಂಧನ ಆಗ್ತಾ ಇದೆ ಇಲ್ಲಿ.
ದಾಳಿಯಲ್ಲಿ ಬಾಹುಬಲಿ ತನ್ನ ಬಾಹುಬಲದ ಪರಾಕ್ರಮದ ಮುಖಾಂತರ ಅಂಕವನ್ನು ಪಡಿತಾರ ಬಾಹುಬಲಿ. 2-2 ಸ್ಕೋರ್ ಸಮಬಲ.
ಯಾವುದೇ ಕಬಡ್ಡಿ ತಮ್ಮ ಅಂಕಣಕ್ಕೆ. ಇದೀಗ ದಾಳಿ ಭಾಗದಲ್ಲಿ ಈಶ್ವರ್, ಸ್ವರ್ಣ ತಂಡದ ಅನುಭವಿ ಆಟಗಾರ, ಸಾಕಷ್ಟು ಪ್ರತಿಷ್ಠಿತ ಪಂದ್ಯಾವಳಿಗಳನ್ನು ಆಡತಕ್ಕಂಥ ಅನುಭವ. ಮುಂದಿನ ಪಂದ್ಯಕ್ಕಾಗಿ ಈ ಒಂದು ಪಂದ್ಯಾವಳಿಯ ಮೊದಲ ಉಪಾಂತ್ಯ ಪಂದ್ಯ ಗುರುಲಿಂಗೇಶ್ವರ ಅರ್ಕೇರಿ ವರ್ಸಸ್ ಆತಿಥೇಯ ನಮ್ಮ ಹೋಮ್ ಫೇವರೇಟ್ ತಂಡ ಮಾರುತೇಶ್ವರ ಸೋರಗಾಂವ್.
ಯಶಸ್ವಿ ದಾಳಿ ಆಗ್ತಾ ಇದೆ ಈಶ್ವರ್ ಅವರಿಂದ. ರೈಟ್ ಕಾರ್ನರ್ ಬದಿಯಲ್ಲಿ ಇರ್ತಕ್ಕಂಥ 7 ನಂಬರ್ ಜೆರ್ಸಿಯಲ್ಲಿ ಮಹೇಶ್ ಅವರು ಕೂಡ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನೌಕರರು. ದಾಳಿ ವಿಭಾಗದಲ್ಲಿ ರಾಜು ಆದ್ರೆ ಡಿಫೆಂಡರ್ ಅಲ್ಲಿ ಮಹೇಶ್ ಅವರು, ಇಬ್ಬರು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖಾ ನೌಕರರು ಕವಟಗಿ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ರಜೆ ದಿನಗಳಲ್ಲಿ ತಮ್ಮ ತಂಡಕ್ಕಾಗಿ ಕಬಡ್ಡಿಯನ್ನ ಆಡುವ ಈ ಒಂದು ಪೊಲೀಸರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ. ಒಳ್ಳೆಯ ಪ್ರಯತ್ನ.
MT Rai ದಾಳಿ ಭಾಗದಲ್ಲಿ ವಿಜಯ್ ಕಳೆದ ಎರಡು ದಾಳಿಯ ಸೇಡನ್ನ ತೀರಿಸಿಕೊಳ್ಳುವಂತ ತಮಕದಲ್ಲಿ ವಿಜಯ್. 2-3ರಲ್ಲಿ ಪಂದ್ಯ ಸಾಗ್ತಾ ಇದೆ. ವಿಜಯ ಇಲ್ಲಿ ಮಲ್ಟಿಪಲ್ ಅಂಕಗಳೊಂದಿಗೆ ಬರುತ್ತಾ ಇದ್ದಾರೆ.
Decide raid.
ದಾಳಿಯಲ್ಲಿ Bahubali. Third raid is a decide raid. Agresh defence ಪ್ರದರ್ಶನ ಸೊನ್ನ ತಂಡದಲ್ಲಿ. ಅಸಲಿ ಪಾಯಿಂಟ್ ಸಿಗ್ತಾ ಇದೆ.
ಶಬಾಜ್ ಸರ್, ಪೆನ್ ಐತೇನ್ರಿ?
ಸುಮತ ದಾಳಿ ಭಾಗದಲ್ಲಿ ವಿಜಯ್, ಸೊನ್ನ ತಂಡದ ಭರವಸೆಯ ಬೆಳಕು. ಸಾಕಷ್ಟು ಪ್ರತಿಷ್ಠಿತ ಪಂದ್ಯಗಳಲ್ಲಿ ಆಡಿರ್ತಕ್ಕಂಥ ಆಟಗಾರ. ಮುಂದಿನ ದಿನಮಾನಗಳಲ್ಲಿ ಪ್ರೊ ಕಬಡ್ಡಿಯ ಭಾಗವಹಿಸುವಂತ ಎಲ್ಲ ಲಕ್ಷಣಗಳು. ಓ ವಿಜಯ್, ಇದು ಜಿಗಿಯುವ ಜಿಂಕೆ. ಇಲ್ಲಿ ಪಾಯಿಂಟ್ 0. ಮತ್ತೆ ಬಿಡುವಿಲ್ಲದ ದಾಳಿಗೆ ಮುಂದಾಗ್ತಾ ಇರೋದು ಬಾಹುಬಲಿ. ತಮ್ಮ ಭುಜಬಲದ ಪರಾಕ್ರಮದಿಂದ ಅಂಕವನ್ನು ಗಳಿಸ್ತಾರ.
ಕಾಲ್ ಬಿಡತ್ ದುಬದಾಗತ್ತೇನ್ ನಿನಗೆ ಓದಿದಿ ಏನ್?
ಅಲ್ಲಿ ಬಾಹುಬಲಿ ಟ್ಯಾಕಲ್ ಮಾಡೋದು ಕಷ್ಟದ ಕೆಲಸ. ಪಾಯಿಂಟ್ ಕವಟಗಿ.
ಹಲೋ ರೀ. ಒಳಗ್ ಕಬಡ್ಡಿ.
ಅಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಈಶ್ವರ್. 4-6 ಇನ್ ಫೇವರ್ ಆಫ್ ಸೊನ್ನ. 2 ಅಂಕದ ಮುನ್ನಡೆಯಲ್ಲಿ ಸೊನ್ನ ತಂಡ.
ರಾಜ ಮೇಲಿನ ಮಣಿ ಸರ್, ಕಬಡ್ಡಿ ಅಂಗಣಕ್ಕೆ ಬನ್ನಿ ಸರ್. ಹೇಳಿದ್ರಿ ರಾಜ ಮೇಲಿನ ಮಣಿ ಸರ್ ಆಗುದ್ರಿ ಸರ್.
ಏ ಹೋಗ್ಯಾನ್ರಿ ಅವ.
ಈಗ ದಾಳಿಯಲ್ಲಿ ರಾಜು. ಆರಕ್ಷಕರು ತಮ್ಮ ತಂಡವನ್ನ ರಕ್ಷಣೆಯನ್ನ ಮಾಡ್ತಾರ.
ಪರ್ಸು ಬೆನ್ನೂರ್ ಸರ್ ಎಲ್ಲಿದ್ರಿ? ಪರ್ಸು ಬೆನ್ನೂರ್ ಸರ್.
ಮತ್ತೊಮ್ಮೆ ವಿಜಯ್. ಇವರು ಮ್ಯಾಟ್ ಮೇಲೆ ಇರೋರಿಗೆ ಕೂಡ ಸೊನ್ನ ತಂಡದ ಎಲ್ಲ ದಾಳಿಗಳು ಸಹಿತ ಇವರಿಂದನೇ ಬರುತ್ತೆ.
ನೋಡ್ ತಿರ್ಗಾಡ.
ಅತ್ಯಂತ ವೇಗ ಭರಿತವಾದಂತಹ ದಾಳಿಗಳ ಮುಖಾಂತರ ಅಂಕ ಕಲೆ ಹಾಕಬಲ್ಲ ಬುಲೆಟ್ ರೈಡರ್ ವಿಜಯ್. ಆಹಾ ವಿಜಯ್ ಇಲ್ಲಿ ಜಂಪ್ ನ ಮುಖೇನ ಮತ್ತೊಂದು ಅಂಕದ ಗಳಿಕೆ ಆಗ್ತಾ ಇದೆ ಸೊನ್ನ ತಂಡಕ್ಕೆ. 1-0.
ಇದು ನಮ್ಮ ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೇಚೂರ್ ಅಸೋಸಿಯೇಷನ್ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸನ ಕುಂಬಕಡ್ಡಿಯವರ ತಂಡ. ಇದೇ ತಂಡದಲ್ಲಿ 2000 ಒಳ್ಳೆಯ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ.
ಕೂಡ ಎದುರಾಳಿಗಳಿಗೆ ಭಯ ಇದ್ದೇ ಇರ್ತದೆ. ಎದುರಾಳಿಗಳ ಎದೆಯಲ್ಲಿ ನಡಕವನ್ನ ಹುಟ್ಟಿಸುವಂತ ದೊಡ್ಡ ದಾಳಿಗಾರ. ಐವರ ಡಿಫೆನ್ಸ್ ಬೋನಸ್ ಇರುತ್ತೆ. ಒಂದು ಟಚ್ ಪಾಯಿಂಟ್ ನ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಓಹೋ, ಒಳ್ಳೆ ವಿಜಯನ ಬಂಧನದೊಂದಿಗೆ ಅಂಕ ಸಿಗ್ತಾ ಇದೆ ಕವಟಗಿ ತಂಡಕ್ಕೆ. ಮಧ್ಯ ದಾಳಿಯಲ್ಲಿ ರಾಜು.
ಪರ್ಸು ಬೆನ್ನೂರ್ ಸರ್ ಹಾಗೂ ರಾಜೇಂದ್ರ ಮೇಲಿನ ಮಣಿ ಸರ್ ಕಬಡ್ಡಿ ಅಂಕಣಕ್ಕೆ ಬರ್ಬೇಕು ದಯವಿಟ್ಟು. ಎಲ್ಲಿ ಹೋಗಿದ್ರಪ್ಪ ಇಲ್ಲಿ? ಏನ ಪರ್ಸೋನ ಕಬಡ್ಡಿ ಗ್ರೌಂಡ್ ಒಳಗ್ ಬಾಪ.
6-7 ನಡುವೆ ಪಂದ್ಯ ಸಾಗ್ತಾ ಇದೆ. ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಸೊನ್ನ. ಅಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಈಶ್ವರ್. ತಂಡದ ಮುಖ್ಯ ದಾಳಿಗಾರ ವಿಜಯ್ ಅವರ ರಿವಾಲ್ಗೆ 2 ಅಂಕದ ಅವಶ್ಯಕತೆ ಇದೆ. 6-7 ನಡುವೆ ಪಂದ್ಯ ಮೈದಾನದಲ್ಲಿ 1 ಅಂಕದ ಮುನ್ನಡೆ. ಒಂದು ಉತ್ತಮವಾದ ಪ್ರಯತ್ನ, ಕಾದು ನೋಡೋಣ. ಅಳಿಸಿದ ಬೋನಸ್ ಅಂಕದ ಗಳಿಕೆ ಸೊನ್ನ ತಂಡಕ್ಕೆ. ಇದೀಗ ಮತ್ತೆ ದಾಳಿಯಲ್ಲಿ ರಾಜು ಕವಟಗಿಯ ಪರವಾಗಿ. ಮುಂದಿನ ಒಂದು ಪಂದ್ಯಕ್ಕಾಗಿ ಒಂದು ಪಂದ್ಯಾವಳಿಯ ಮೊದಲ ಉಪಾಂತ್ಯ ಪಂದ್ಯ ಗುರುಲಿಂಗೇಶ್ವರ ಅರಕೇರಿ vs ಮಾರುತೇಶ್ವರ ಸೋರಗಾಂವ್. ಅಲ್ಲಿ ಗೆದ್ದಂತ ತಂಡಕ್ಕೆ ಫೈನಲ್ ಟಿಕೆಟ್. ಕಳೆದ ಒಂದು ದಾಳಿಯಲ್ಲಿ ಬೋನಸ್ ಅಂಕದೊಂದಿಗೆ ಮರಳಿದಂತ ಈಶ್ವರ್. ದ್ವಿತೀಯಾರ್ಧ ಆರಂಭ ಆಗಿದೆ. ದ್ವಿತೀಯಾರ್ಧ ಮೊದಲ ದಾಳಿಯಲ್ಲಿ ರಾಜು.
ಪರ್ಸು ಬೆನ್ನೂರ್ ಸರ್ ಬರ್ರಿ ಗ್ರೌಂಡ್ಯಾಗ.
ಅಲ್ಲಿ 8-6. ಟಚ್ ಪಾಯಿಂಟ್ ನ ಪ್ರಯತ್ನ. ಅಲ್ಲಿ ಐವರ ಡಿಫೆನ್ಸ್ ಒಂದು ಟಚ್ ಪಾಯಿಂಟ್ ನ ಪ್ರಯತ್ನ ಮಾಡಿದ್ರು. ತಂಡದ ಪ್ರಮುಖ ದಾಳಿಗಾರ ವಿಜಯ್ ಅವರು ಮ್ಯಾಟ್ ಇಂದ ಹೊರಗೆ ಇದ್ದಷ್ಟು ಅವರಿಗೆ ಸಮಸ್ಯೆ ತಪ್ಪಿದಲ್ಲ ಸೊನ್ನ ತಂಡಕ್ಕೆ. ಈಗ ದಾಳಿ ಭಾಗದಲ್ಲಿ ಈಶ್ವರ್, ಜರ್ಸಿ ನಂಬರ್ 4. ಮುಂದಿನ ಒಂದು ಪಂದ್ಯಕ್ಕಾಗಿ ಈ ಒಂದು ಪಂದ್ಯಾವಳಿಯ ಮೊದಲ ಉಪಾಂತ್ಯ ಪಂದ್ಯ ಗುರುಲಿಂಗೇಶ್ವರ ಅರ್ಕೇರಿ vs ಮಾರುತೇಶ್ವರ ಸ್ವರ್ಗ. ಎರಡು ಅತ್ಯಂತ ಬಲಿಷ್ಠ ತಂಡಗಳು ಸೆಮಿಫೈನಲ್ ಹಂತದಲ್ಲಿ ಕಾದಾಡ್ತಾ ಇದೆ.
ನಮ್ಮ ಕಬಡ್ಡಿ ಪಂದ್ಯಾವಳಿಗಳಿಗೆ ಅಜೀವ ವೈಯಕ್ತಿಕ ಟ್ರೋಫಿ ನೀಡಿದಂತ ಶ್ರೀ ಹನುಮಂತ್ ಲಕ್ಷ್ಮಣ್ ತೋಂಗಲ್, ಪೊಲೀಸ್ ಇಲಾಖೆ ಹಾಗೂ ಮಾಜಿ ಕಬಡ್ಡಿ ಆಟಗಾರರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತಮಗೆ ಗೌರವವನ್ನು ಸಲ್ಲಿಸಬೇಕಾಗಿದೆ. ಈಗಾಗಲೇ ತಮ್ಮನ್ನ ಕರೆದಿದ್ದೇವೆ, ತಾವು ಇಲ್ಲಿ ಇರಲಿಲ್ಲ, ದಯವಿಟ್ಟು ವಿಚಾರಿಸಬೇಕು. ತಾವು ವೇದಿಕೆ ಮೇಲೆ ಬರಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಅಗಸ್ತ್ಯ, ಈ ಪಂದ್ಯದಲ್ಲಿಯೂ ಕೂಡ ಬೆಸ್ಟ್ ಆಲ್ರೌಂಡರ್ಗೆ ಜರ್ಸಿ ಇದೆ.
ಇದರಲ್ಲಿ ಒಂದು ವಿಶೇಷ, ಈಗಾಗಲೇ ಬಸವೇಶ್ವರ ಸ್ಪೋರ್ಟ್ಸ್ ವೇರ್ ಹಂದಿಗುಂದ ಅವರು ಕ್ವಾರ್ಟರ್ ಫೈನಲ್ ಹಂತದ ಸರ್ವಾಂಗೀಣ ಆಟಗಾರರಿಗೆ ಕಬಡ್ಡಿ ಕಿಟ್ ಅನ್ನು ಕೊಡ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಕೂಡ ಸರ್ವಾಂಗೀಣ ಆಟಗಾರರಿಗೆ ಕಬಡ್ಡಿ ಕಿಟ್ ಅನ್ನು ಕೊಡ್ತಾರೆ. ಒಂದು ಜೋರಾದ ಚಪ್ಪಾಳೆ ಬರಬೇಕು. ಇಂಥ ವಿಶೇಷ ಕೊಡುಗೆಗಳ ಮುಖಾಂತರ ಆಟಗಾರನ ಹುರಿದುಂಬಿಸುವಂತ ಕೆಲಸದಲ್ಲಿ ಇದ್ದಾರೆ. ಆ ಒಂದು ಮಾಡಿದ್ರು ಕೂಡ ಕಮಿಟಿ ಪರವಾಗಿ, ಎಲ್ಲ ಪ್ರೇಕ್ಷಕರ ಪರವಾಗಿ, ಒಂದು ಕ್ರೀಡಾಪಟುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಸ್ಕೋರ್.
ಅದು ಓವರ ದಾಳಿಯಲ್ಲಿ ನಮ್ಮ ಯಾರು ಬಾಹುಬಲಿ. ಅಲ್ಲಿ ಬೋನಸ್ ಇಲ್ಲ, ಪಡೆದ ಟಚ್ ಪಾಯಿಂಟ್ ಅನ್ನ ಪಡಿಬೇಕು.
ಟ್ಯಾಕ್ಸಿ ಕೊಡುಗೆ ನೀಡಿದಂತ ಮಾನ್ಯರು ದಯವಿಟ್ಟು.
ಬಾಹುಬಲಿಯ ಬಲೆಗೆ ಬಿದ್ರ. Third raid, decide raid, do or die ದಾಳಿಯಲ್ಲಿ ಅಂಕವನ್ನು ಗಳಿಸಬೇಕು. ಬೋನಸ್ ಕೂಡ ಇಲ್ಲ, ಪಡೆದ ಟಚ್ ಪಾಯಿಂಟ್ ಅನ್ನ ಪಡಿಬೇಕು. ತಂಡದ ಪ್ರಮುಖ ದಾಳಿಗಾರ ಒಳಗಡೆ ಬರಬೇಕಾದ್ರೆ ಒಂದು ಅಂಕದ ಅವಶ್ಯಕತೆ ಇದೆ ಸೊನ್ನ ತಂಡಕ್ಕೆ. ಏನು ಮಾಡ್ತಾರೆ ಈಶ್ವರ್? ಓಹೋ, ಇಲ್ಲಿ ಡಬಲ್ ಥೈ ಹೋಲ್ಡ್ ಒಂದಿಗೆ. ದಾಳಿ ಭಾಗದಲ್ಲಿ ಜೆರ್ಸಿ ನಂಬರ್ 7, ಇವರು ಕೂಡ ಉತ್ತಮ ಆಟಗಾರರು, ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಮಿಂಚಿದ್ದಾರೆ. 9-7 ಇನ್ ಫೇವರ್ ಆಫ್ ಸೊನ್ನ. ಇಲ್ಲಿ ತಂಡದ ಪ್ರಮುಖ ದಾಳಿಗಾರರು ಹೊರಗಡೆಯಲ್ಲಿದ್ದಾರೆ. ಈಗ ವಿಜಯರವರ ಆಗಮನ.
ಇದ್ರ ಕೂತೀವನ.
ಪ್ರಥಮ ದಾಳಿ ಭಾಗದಲ್ಲಿ ರಾಜು, ಜೆರ್ಸಿ ನಂಬರ್ 8. ಆರಕ್ಷಕರು ತಮ್ಮ ತಂಡವನ್ನ ರಕ್ಷಣೆ ಮಾಡುವಂತ ಪ್ರಯತ್ನವನ್ನು ಪಡ್ತಿದ್ದಾರೆ. 9-7, 2 ಅಂಕದ ಮುನ್ನಡೆಯಲ್ಲಿ ಸೊನ್ನ.
ಯಾವ ಬರ್ತದ?
Control your team. ಇದೀಗ ಸೊನ್ನ ತಂಡದ ಪರವಾಗಿ ಜರ್ಸಿ ನಂಬರ್ 6.
ಹಿಂಗ ಅಡ್ಡಾಡವ ಬೆಳತಾನ.
ಯಾವುದೇ ಅಂಕವಿಲ್ಲದೆ ತಮ್ಮ ಅಂಕಣಕ್ಕೆ.
Do or die, do or die,
Do or die ಕರೋ ಯಾ ಮರೋ. ಅಂಕವನ್ನ ಕೊಟ್ಟು ಹೋಗು, ಇಲ್ಲಕಂದ ಪಡೆದುಕೊಂಡು ಹೋಗು. ಓ, ಬಲಿಷ್ಠ ಡ್ಯಾಶ್ ರೈಡ್ ರಿಸರ್ವ್.
ಕೂತನ.
do or die, do or die,
ಇಲ್ಲಿ ಕೂಡ do or die ಮಾಡವಿಲ್ಲವೇ ಮಡಿ ದಾಳಿಯಲ್ಲಿ ಸೊನ್ನ ತಂಡದ ಪರವಾಗಿ ಜರ್ಸಿ ನಂಬರ್ 8.
ಚಾಲೋ ಐತೆ, ಚಾಲೋ ಐತೆ.
10-7, 3 ಅಂಕದ ಮುನ್ನಡೆಯಲ್ಲಿದೆ ಸೊನ್ನ ತಂಡ. ಈ ಒಂದು ಪಂದ್ಯದಲ್ಲಿ ಸರ್ವಾಂಗೀಣ ಆಟಗಾರರಿಗೆ ಕಬಡ್ಡಿ ಕಿಟ್ ಅನ್ನ ಕೊಡ್ಲಿಕ್ಕೆ ಬಸವೇಶ್ವರ ಸ್ಪೋರ್ಟ್ಸ್ ವೇರ್ ಅಂತಿಮದವರು ಈಗಾಗಲೇ ತಯಾರಿದ್ದಾರೆ. ಓಹೋ, ಇಲ್ಲಿ ಒಳ್ಳೆಯ dash. Last 5 minutes game remaining only. ಇದೀಗ ಮೊದಲನೇ ದಾಳಿ ಭಾಗದಲ್ಲಿ ರಾಜು, ಜರ್ಸಿ ನಂಬರ್ 8.
ದಾನಿಗಳು ಕುತುಬು ನದಾಫ್ ಅವರ ವೇದಿಕೆ ಮೇಲೆ ಬರಬೇಕು.
ಸಾಕತ್
ದಯವಿಟ್ಟು ಅವರಿಗೆ ಗೌರವ ಸನ್ಮಾನ ಮಾಡ್ತಾ ಇದ್ದೇವೆ. ಅವರು ಕೂಡ ದಾನಿಗಳು. ಕುತುಬು ನದಾಫ್,
ದಾಳಿಯಲ್ಲಿ ಮತ್ತೆ ವಿಜಯ್.
ಕುತುಬು ನದಾಫ್ ಅವರ ಚಿರಂಜೀವಿ ಬಂದಿದ್ದಾರೆ. ದಯವಿಟ್ಟು ಅವರು ಇಲ್ಲಿ ಮುಂದೆ ಬರಬೇಕು. ಬಾಪಿ
ಇವರಿಗೆ ಅಂಗಣದ ಹೊರಭಾಗದಲ್ಲಿದ್ರು. ಇಲ್ಲಿ ಏನು ಮ್ಯಾಜಿಕ್ ಮಾಡ್ತಾರೆ ವಿಜಯ್, ಸಾಕಷ್ಟು ಭರವಸೆ ಇದೆ.
ಹಲೋ,
ಇವರು ಇರೋವರೆಗೂ ಸಹಿತ ಸೊನ್ನ ತಂಡಕ್ಕೆ ಯಾವುದೇ ಚಿಂತೆ ಇಲ್ಲ.
ಏನ್ ನೋಡತ್ತೀವ?
ಅದು ಅಂತಿಮ 4 ನಿಮಿಷಗಳ ಆಟ ಮಾತ್ರ ಬಾಕಿ.
ಇಲ್ಲ ಇಲ್ಲ, ಬರ್ತೇನೆ ತಡಿ ಸ್ವಲ್ಪ ಬನ್ನಿ.
Captain last 4 minutes game remaining.
ಹಾ ಹಾ, ಇಲ್ಲ ಇಲ್ಲ. ಹಾ ಹಾ, ಬರ್ತೀನಿ ಬರ್ತೀನಿ.
ಅಲ್ಲಿ ಒಂದು ಎಂಟಿ ರೈಡ್ ಒಂದಿಗೆ ಕಬಡ್ಡಿ
ಹ್ಞೂ ಹ್ಞೂ ಅನ್ನಿ.
ಮತ್ತೊಮ್ಮೆ ವಿಜಯ್. ವಿಜಯ್ ನಂಬರ್ 5 ನಲ್ಲಿ ರಾಷ್ಟ್ರೀಯ ಆಟಗಾರ, ತಮ್ಮ ರಾಷ್ಟ್ರ ಮಟ್ಟದ ಎಲ್ಲ ಅನುಭವವನ್ನ ಇಲ್ಲಿ ಧಾರೆ ಎರಿಬೇಕಾಗಿದೆ.
ಫೋಟೋ
ಒಂದು ಒಳ್ಳೆಯ ಪ್ರಯತ್ನ.
ಒಂದು
ಬಾಗಲಕೋಟೆ ಜಿಲ್ಲೆಯ ಕಬಡ್ಡಿಯ ಮೆಚ್ಚುವ ಅಧ್ಯಕ್ಷರಾದಂತಹ ಶಾಸಪ್ಪನವರ ಗಡಿಯಲ್ಲಿ ಆಡ್ತಕ್ಕಂಥ ಆಟಗಾರರು.
do or die, do or die,
ಅಷ್ಟು ಓಡಾಯಿ ದಾಳಿಯಲ್ಲಿ ಸಿಗೋ ಅಲಿಯಾಸ್ ಬಾಹುಬಲಿ.
ಫೋಟೋದವ್ರ
ಓಹೋ, ಈ ಬಾರಿಯೂ ಕೂಡ ಬಾಹುಬಲಿ
do or die, do or die, do or die.
ಇಲ್ಲಿ ಕೂಡ ತಾಂಡ್ರ ಆಡಿದೆ. Do or die ದಾಳಿಯಲ್ಲಿ ನಿರ್ಣಾಯಕ ದಾಳಿಗಾರ ವಿಜಯ್.
ಶರವೇಗದ ದಾಳಿಗಳ ಮುಖಾಂತರ ಅಂಕವನ್ನು ಗಳಿಸುವ ಆಟಗಾರ. ಓಹೋ, ಇಲ್ಲಿ ಡಬಲ್ ಆಂಕಲ್ ಹೋಲ್ಡ್ಗೆ ಬಲಿಯಾಗ್ತಾ ಇದ್ದಾರೆ. ಪಾಯಿಂಟ್ ಕವಟಗಿ. ತಕ್ಷಣ ಪಂದ್ಯಾವಳಿಯ ಮೊದಲ ಉಪಾಂತ್ಯ ಪಂದ್ಯ ಗುರುಲಿಂಗೇಶ್ವರ ಅರಕೇರಿ vs ಮಾರುತೇಶ್ವರ ಸ್ವರ್ಗ. ಇಲ್ಲಿ ಕೂಡ ಅಂಕವನ್ನು ಗಳಿಸಿದ ಪ್ರಯತ್ನ ಬರ್ತಾ ಇದೆ. ಯಾವುದೇ ಅಂಕ ಬರದೆ ಮರಳಿ ತಮ್ಮ ಅಂಕಣಕ್ಕೆ. ಮತ್ತೆ ದಾಳಿಯಲ್ಲಿ ಈಶ್ವರ್. 11-9. ಇದು ಅಂತಿಮ 2 ನಿಮಿಷಗಳ ಆಟ ಮಾತ್ರ ಬಾಕಿ. 2 ಅಂಕದ ಮುನ್ನಡೆಯಲ್ಲಿ ಸೊನ್ನ.
Last 2 minute.
ಅಂತರ ಕೇವಲ 2 ಅಂಕ ಮಾತ್ರ. 2 ಅಂಕಗಳು ಒಂದು ದಾಳಿಯಲ್ಲಿ ಸಹಿತ ಬರ್ಬೋದು. ತಂಡದ ತಾಲೂಕಿನ ಎರಡು ತಂಡಗಳು. ಅಲ್ಲಿ ಮತ್ತೊಮ್ಮೆ ರಾಜು. ಅಲ್ಲಿ ಕೂಡ ಅಂಕವನ್ನು ಗಳಿಸಿದ ಪ್ರಯತ್ನ ಪಡ್ತಾರೆ.
Last minute.
ಅದು ಅಂತಿಮ ನಿಮಿಷದ ಆಟ. ಕಡೆಯ 1 ನಿಮಿಷ 60 ಸೆಕೆಂಡ್ಗಳಲ್ಲಿ ಸೆಮಿಫೈನಲಿಸ್ಟ್ ಯಾರಾಗ್ತಾರೆ ಅಂತ ಕಾದು ನೋಡೋಣ. ಸೊನ್ನದ ಪರವಾಗಿ ಈಶ್ವರ್. 12-9, ಅಂತರ 3 ಅಂಕ ಮಾತ್ರ. ಪಂದ್ಯ ಯಾವುದೇ ಸಂದರ್ಭದಲ್ಲಿ ಸಹಿತ ಬದಲಾಗಬಹುದು. ಬೋನಸ್ ಅಂಕದ ಗಳಿಕೆ ಆಗ್ತಾ ಇದೆ.
Do or die, do or die.
ಎಸೆಲಿ ಸಹ ಥರ್ಡ್ ರೈಡ್, do or die ದಾಳಿಯಲ್ಲಿ ಈಶ್ವರ್. ವಿಜಯ್ ಅವರನ್ನ ರಿವೈವಲ್ ಮಾಡುವಂತ ಒಂದು ಅಂಕ ಬರಬಹುದಾ? ಪಂದ್ಯ ಬಹುತೇಕ ಮುಕ್ತಾಯದ ಹಂತಕ್ಕೆ. 2 ಅಂಕದ ಮುನ್ನಡೆಯಲ್ಲಿ ಸೊನ್ನ. ಅಂತಿಮವಾಗಿ ಕವಟಗಿ ತಂಡ ಒಂದು ಒಳ್ಳೆಯ ಹಿಡಿತಕ್ಕೆ ಮುಂದಾಗ್ತಾ ಇದೆ.